ನೋಡಿರಿ, ಒಂದು ಹಬ್ಬ ಹಬ್ಬದ ರೀತಿ ಆಚರಣೆ ಮಾಡ್ತಿದ್ದಾರೆ ನಮ್ಮ ಬೇರಂಬಾಡಿ ಗ್ರಾಮದಲ್ಲಿ. ಪ್ರಕಾಶ್ ಅವರು ಎಂಟ್ರಿ ಕೊಟ್ಟ ತಕ್ಷಣ ಪಟಾಕಿನೆಲ್ಲ ಸಿಡಿಸಿ, ಅಂದರೆ ಇವ್ರಿಗೆ ಎಷ್ಟು ಒಂದು ಗೌರವ ಇದೆ ನಮ್ಮ ರೈತ ಸಂಘದ ಮೇಲೆ ಅಂತ ನೀವು ನೋಡ್ತಾ ಇರ್ಬೋದು. ಯಾವ ಗ್ರಾಮದಲ್ಲೂ ಇಷ್ಟೊಂದು ಅದ್ಧೂರಿ ಸ್ವಾಗತ ನೀವು ನೋಡಿರೋಕ್ಕಿಲ್ಲ. ರೈತನು ಕೂಡ ಈಗ ಒಂದು ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ರೈತನು ಕೂಡ ಒಬ್ಬ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾನೆ ನೋಡಿ. ಗ್ರಾಮದಲ್ಲಿ ಬಂದ ಸಂದರ್ಭದಲ್ಲಿ ಪಟಾಕಿಯನ್ನು ಸಿಡಿಸಿ ಎಷ್ಟು ಅದ್ಧೂರಿಯಾಗಿ ಒಂದು ಸ್ವಾಗತ ಕೊಡ್ತಾ ಇದ್ದಾರೆ ಅಂದರೆ, ಈ ಗ್ರಾಮದ ಜನರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಒಂದು ಪ್ರಾಮಾಣಿಕ ಹೋರಾಟದ ಫಲ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಕೂಡ ಪ್ರಕಾಶ್ ಅಣ್ಣವ್ರನ್ನ ಬಹಳ ಒಂದು ಗೌರವ ರೀತಿ ಅವ್ರನ್ನ ಸ್ವಾಗತ ಕೊಡ್ತಾ ಇದ್ದಾರೆ. ಬೇರಂಬಾಡಿ ಗ್ರಾಮದಲ್ಲಿ ಇದೀಗ ತಾನೇ ಪ್ರಕಾಶ್ ಅಣ್ಣವ್ರು ಬಂದಿದ್ದಾರೆ. ಇನ್ನೇನೋ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನಡೀತದೆ. ಇದೊಂದು ಬಹಳ ಖುಷಿ ಅಂತಲೇ ಹೇಳ್ಬೋದು ರೀ. ಒಬ್ಬ ರೈತನಿಗೆ ಇಷ್ಟೊಂದು ಅಭಿಮಾನಿಗಳ ಬಳಗನ ಅಂತ ಹೇಳ್ಬೋದು. ಯಾವುದೋ ಫಿಲಮ್ ಸ್ಟಾರ್ ಅಲ್ಲ ರೀ, ರೈತರ ನೊಂದ ರೈತರ ಧ್ವನಿಯಾಗಿ honnurprakash ಅವರು ಏನು ಶ್ರಮ 30 ವರ್ಷಗಳಿಂದ ಮಾಡಿದರು, ಇದರ ಪ್ರತಿಫಲನ ನೀವು ನೋಡ್ತಾ ಇರ್ಬೋದು. ಕೇವಲ ಒಂದು ತಿಂಗಳಲ್ಲಿ ಇವಾಗ 30ಕ್ಕೂ ಹೆಚ್ಚು ಗ್ರಾಮ ಘಟಕನ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಈ ಗುಂಡ್ಲುಪೇಟೆ ತಾಲೂಕಿನಲ್ಲೇ.